ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹೌದು ಓನರ್ ಎಷ್ಟು ಹಾ <usur> running ಇದಾರಿ ಎಲ್ಲಾ ಒಂದ್ ವರ್ಷ ಹಂಗ ಇದಾರ loan ಐತೇನ ಗಾಡಿ ಮ್ಯಾಲೆ ಏನ್ loan ಏನ್ ಇಲ್ರಿ running ಎಷ್ಟ್ ಐತೆ ಗಾಡಿ ನಲವತ್ತ್ ಮೂರ್ ಸಾವ್ರ ಆಗೇತಿ tyre condition ಅದು ನಾಕು ಹೊಸಾವ್ ಆಗ್ಯಾವ್ new ಹಾ ಮೊನ್ನೆ ಇನ್ನ ರೀಸೆಂಟ್ ಆಗಿ ಈಗ ವಾರ ಆತ್ ಹ್ಮ್ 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 ಗಾಡಿ AC ಐತ್ರಿ AC ಐತ್ ಹ್ಮ್ running ಎಷ್ಟ್ ಐತೆ ಗಾಡಿ ನಲವತ್ತ್ ಮೂರ್ ಸಾವ್ರ ನಲವತ್ತ್ ಮೂರ್ अदर टायर कंडीशन मन्ने एक्शन रे नाक के नाक वो सब अपोलो टायर मन्ने एक्शन रहा है एट हंड्रेड में तो एट हंड्रेड एक्शन पिटिंग के मर्सी रहना म्यूजिक प्लेयर आता है हाँ mm. म्यूजिक mm -hmm. से जाए आके अच्छा मजे हैं वन सिस्टम है ते जब बिल बॉक्स आ रहे पहला रक्षा नहीं इस कुर्ते ना मलेज गड़े मलेज ट्वेंटी वन ट्वेंटी टू